ಗುತ್ತಿಗೆದಾರನೊಬ್ಬನಿಗೆ ಶಾಸಕ ಮುನಿರತ್ನ ಜೀವ ಬೆದರಿಕೆ ಹಾಕಿದ್ದಾರೆ ಅನ್ನುವಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ವಿರುದ್ಧ ಈಗ 2 ಎಫ್ಐಆರ್ಗಳು ದಾಖಲಾಗಿವೆ. ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಗುತ್ತಿಗೆದಾರನಿಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅನ್ನುವಂಥ ಒಂದು ಪ್ರಕರಣ ಕೂಡ ಸೇರಿದೆ ಇದರಲ್ಲಿ. ಅದರ ಜೊತೆಗೆ ಜಾತಿ ನಿಂದನೆ ಮಾಡಿದ ಆರೋಪದಡಿಯಲ್ಲೂ ಕೂಡ ಮತ್ತೊಂದು ಕೇಸ್ ದಾಖಲಾಗಿದೆ. ಸೊ ಜೀವ ಬೆದರಿಕೆ ಪ್ರಕರಣದಲ್ಲಿ 4 ಜನರ ವಿರುದ್ಧ ಪ್ರಕರಣ ದಾಖಲಾಗಿರುವಂಥದ್ದು. ಇದರಲ್ಲಿ ಶಾಸಕ ಮುನಿರತ್ನ A1, ಆಪ್ತ ಸಹಾಯಕ ವಿಜಯ್ ಕುಮಾರ್ A2, ಹಾಗೆ ಭದ್ರತಾ ಸಿಬ್ಬಂದಿ ಅಭಿಷೇಕ್ A3 ಆದರೆ ವಸಂತ್ ಕುಮಾರ್ ಅನ್ನೋರು A4 ಆಗಿದ್ದಾರೆ. ಈ 4 ಜನರ ವಿರುದ್ಧ ಈಗ FIR ಅನ್ನ ಪೊಲೀಸರು ದಾಖಲಿಸಿದ್ದಾರೆ. ಜೊತೆಗೆ ಜಾತಿ ನಿಂದನೆಯ ಆರೋಪ ಕೂಡ ಈಗ ಕೇಳಿ ಬಂದಿದೆ ಮುನಿರತ್ನ ವಿರುದ್ಧ. ಸೊ ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಷನ್ಗೆ ಪ್ರಯತ್ನ ಪಡ್ತಾ ಇದೀವಿ, ಬಟ್ ಮುನಿರತ್ನ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಅವರೆಲ್ಲೋ ಅಜ್ಞಾತ ಸ್ಥಳಕ್ಕೆ ಹೋಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾತ್ರ ಮಾಹಿತಿ ಸಿಗ್ತಾ ಇದೆ. ಯಾರಿಗೂ ಕೂಡ ಸದ್ಯಕ್ಕೆ ಅವರು ಲಭ್ಯವಾಗ್ತಾ ಇಲ್ಲ. ಸೊ ತ್ಯಾಜ್ಯ ವಿಲೇವಾರಿ ಗುತ್ತಿಗೆ ವಿಚಾರವಾಗಿ ಲಂಚ ಕೇಳಿದ್ರಂತೆ. ಸೊ ಹಾಗಾಗಿ ಬೆದರಿಕೆ ಹಾಕಿದ್ದಾರೆ ನನ್ನ ಮೇಲೆ ಅಂತ ಹೇಳಿ FIR ದಾಖಲಾಗ್ತಾ ಇದ್ದಂತೆ ಶಾಸಕ ಮುನಿರತ್ನ ನಾಪತ್ತೆ ಆಗಿದ್ದಾರೆ. ಈಗ ಮುನಿರತ್ನ ವಿರುದ್ಧ ವೈಯಾಲಿಕಾವಲ್ ಠಾಣೆಯಲ್ಲಿ FIR ದಾಖಲಾಗ್ತಾ ಇದ್ದಂತೆ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ, ನಾಪತ್ತೆಯಾಗಿದ್ದಾರೆ ಮುನಿರತ್ನ. ಶಾಸಕ ಮುನಿರತ್ನ ನಿವಾಸಕ್ಕೂ ಕೂಡ ಪೊಲೀಸರು ತೆರಳಿದ್ರು, ಆದರೆ ಅಲ್ಲೂ ಕೂಡ ಇಲ್ಲ. ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಶಾಸಕ ಮುನಿರತ್ನ ಎಲ್ಲೋ ಅಜ್ಞಾತ ಸ್ಥಳಕ್ಕೆ ಹೋಗಿದ್ದಾರೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿ ನಾಪತ್ತೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ ಈಗ ಸಿಕ್ಕಿರುವಂತಹ ಮಾಹಿತಿ. ವೈಯಾಲಿಕಾವಲ್ ಪೊಲೀಸರು ಮುನಿರತ್ನಗಾಗಿ ಈಗ ಶೋಧ ಮಾಡ್ತಾ ಇದ್ದಾರೆ. ಸೊ ಇದು FIR ದಾಖಲಾಗಿರುವಂಥದ್ದು. ಎರಡೆರಡು ಪ್ರಕರಣಗಳು ಈಗ ಮುನಿರತ್ನ ಮೇಲೆ ದಾಖಲಾಗಿವೆ. ಇವತ್ತು ದೂರುದಾರ ಚಲುವರಾಜ್ನನ್ನ ಮುನಿರತ್ನ ಮನೆಗೆ ಕರ್ಕೊಂಡು ಬಂದು ಮಹಾಜರು ಮಾಡುವಂತಹ ಒಂದು ಕೆಲಸವನ್ನ ಕೂಡ ಪೊಲೀಸರು ಮಾಡಿದ್ರು. ಇನ್ನೇನು ಮಾಡ್ತಾರೆ, ವೈಯಾಲಿಕಾವಲ್ ಪೊಲೀಸರು ಕರ್ಕೊಂಡು ಬಂದು ಈ ಪ್ರಕ್ರಿಯೆಯನ್ನು ಮುಗಿಸ್ತಾರೆ. ಇನ್ನೊಂದು ಕಡೆ ಮುನಿರತ್ನಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿ ಸ್ಥಳದಲ್ಲಿ ಈಗ ಅಂದರೆ ಅವರ ನಿವಾಸದ ಬಳಿ ಹೇಗಿದೆ ಸದ್ಯಕ್ಕೆ ಸಿಚುವೇಶನ್, ಎಲ್ಲಿದ್ದಾರೆ ಮುನಿರತ್ನ ಅನ್ನುವಂಥದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರದೀಪ್ ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ. ಬನ್ನಿ ನೋಡೋಣ.
RR ನಗರ ಕ್ಷೇತ್ರದ ಶಾಸಕ ಮುನಿರತ್ನ ವಿರುದ್ಧ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ 2 ಪ್ರಕರಣಗಳು ದಾಖಲಾಗಿದೆ. ಈ ಪ್ರಕರಣ ಸಂಬಂಧ ಈಗ RR ನಗರ ಕ್ಷೇತ್ರದ ಶಾಸಕ ಮುನಿರತ್ನ ಅವರ ಮನೆಯ ಬಳಿ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿರುವಂತದ್ದು. ಅಂದ್ರೆ ಜೀವ ಬೆದರಿಕೆ ಮತ್ತು ಇನ್ನೊಂದು ಅಟ್ರಾಸಿಟಿ ಕೇಸಲ್ಲಿ FIR ದಾಖಲಾಗಿರುವಂತದ್ದು ಮುನಿರತ್ನ ವಿರುದ್ಧ. ಹೀಗಾಗಿ ಅವರಿಗೆ ಒಂದು ರೀತಿ ಬಂಧನ ಭೀತಿಯೂ ಸಹ ಎದುರಾಗಿದೆ. ಹೀಗಾಗಿ ನಿನ್ನೆಯಿಂದನೂ ಸಹ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಮುನಿರತ್ನ ಅವರು ನಾಪತ್ತೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಮುನಿರತ್ನ ಅವರ ವೈಯಾಲಿಕಾವಲ್ಲ 8ನೇ ಮುಖ್ಯ ರಸ್ತೆಯಲ್ಲಿರುವಂತಹ ಈ ಮನೆಯ ಬಳಿ ಪೊಲೀಸರು ಬಿಗಿ ಭದ್ರತೆಯನ್ನ ಕೊಟ್ಟಿರುವಂತದ್ದು. ವೈಯಾಲಿಕಾವಲ್ನ ಸುಮಾರು 2 PSIಗಳ ನೇತೃತ್ವದಲ್ಲಿ ಈಗ 10ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಜೊತೆಗೆ ಒಂದು KSRP ತುಕಡಿಯನ್ನು ಸಹ ಮನೆಯ ಬಳಿ ನಿಯೋಜನೆ ಮಾಡಿರುವಂತದ್ದು. ಅಂದ್ರೆ ಅಟ್ರಾಸಿಟಿ ಕೇಸ್ ಕೂಡ ಆಗಿರೋದ್ರಿಂದ ಪ್ರತಿಭಟನೆ ಕೂಡ ನಡೆಯುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಬಿಗಿ ಭದ್ರತೆಯನ್ನ ನೀಡಿರುವಂತದ್ದು. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು FIR ಅನ್ನ ದಾಖಲಿಸಿಕೊಂಡ ನಂತರ ಮುನಿರತ್ನ ಅವರಿಗೆ ನೋಟಿಸ್ ಅನ್ನ ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ಅಟ್ರಾಸಿಟಿ ಕೇಸ್ ಮತ್ತು ಜೀವ ಬೆದರಿಕೆ 2 FIRಗಳು ಮುನಿರತ್ನ ವಿರುದ್ಧ ಆಗಿರೋದ್ರಿಂದ ಬಂಧನದ ಭೀತಿಯೂ ಸಹ ಶಾಸಕ ಮುನಿರತ್ನ ಅವರಿಗೆ ಎದುರಾಗಿದೆ. ಅಂದ್ರೆ ಗುತ್ತಿಗೆದಾರ ಚಲುವರಾಜು ಎಂಬಾತ ಈ ಒಂದು ಮುನಿರತ್ನ ಅವರ ವಿರುದ್ಧ ಒಂದು ದೂರನ್ನ ನೀಡಿದ್ರೆ, ಮತ್ತೊಬ್ರು ಕಾರ್ಪೊರೇಟರು ಸಹ ತಮಗೆ ಜಾತಿ ನಿಂದನೆ ಆಗಿದೆ ಅಂತ ಹೇಳಿ ಮುನಿರತ್ನ ವಿರುದ್ಧ ದೂರನ್ನು ನೀಡಿದ್ರು. ಹೀಗಾಗಿ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಈ ಸಂಬಂಧ 2 FIR ದಾಖಲಾಗಿದ್ದು, ಸದ್ಯ ಪೊಲೀಸರು ಸಹ ಮುನಿರತ್ನ ಅವ್ರನ್ನ ನೋಟಿಸನ್ನು ನೀಡೋಕೆ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಯಾವುದಕ್ಕೂ ಮುನ್ನೆಚ್ಚರಿಕೆ ಕ್ರಮವಾಗಿ ಮುನಿರತ್ನ ಅವರ ಮನೆ ಬಳಿ ಬಿಗಿ ಭದ್ರತೆಯನ್ನು ಸಹ ಹಾಕೊಂಡಿರುವಂಥದ್ದು. ಕ್ಯಾಮರಾಮನ್ ರಮೇಶ್ ಜೊತೆ ಪ್ರದೀಪ್ ಚಿಕಾಟಿ, TV9 Bengaluru.